ಲೇಡೀಸ್ ಅಂಡ್ ಜೆಂಟಲ್ಮನ್, ಈ ಸ್ಫೋಟಕ ಸುದ್ದಿ ಧರ್ಮಸ್ಥಳ ಗ್ರಾಮದ ದೊಡ್ಡವರ ಸಾಚಾತನವನ್ನ ಮತ್ತೊಮ್ಮೆ ಪ್ರಶ್ನೆ ಮಾಡುವಂತಿದೆ. ಧರ್ಮಸ್ಥಳ ಹತ್ಯಾಕಾಂಡ ಪ್ರಕರಣದ ತನಿಖೆಯಲ್ಲಿ ಹಲವು ಭಯಾನಕ, ಅಮಾನುಷ, ಅಸಹ್ಯಕರ ವಿಷಯಗಳು ಬಯಲಾಗ್ತಾನೇ ಇದೆ. ಈಗ ಬಂಗ್ಲೆಗುಡ್ಡ ಅಂದ್ರೆ ಹೆಣದ ರಾಶಿಯ ಪರ್ವತ ಅನ್ನುವಂತಹ ವಿಚಾರ ವಿಪರೀತ ಸದ್ದನ್ನ ಮಾಡ್ತಾ ಇದೆ. ಅಲ್ಲಿರುವ ಹೆಣದ ಅವಶೇಷಗಳಿಗೆ ಲೆಕ್ಕವೇ ಇಲ್ಲ. ಅಲ್ಲಿ ಸತ್ತಿರುವ ಜನರಿಗೆ ಹೆಸರಿಲ್ಲ, ಗುರುತೂ ಇಲ್ಲ. ಜೀವ ಕಳೆದುಕೊಂಡ ಆತ್ಮಗಳಿಗೆ ಶಾಂತಿಯೂ ಇಲ್ಲ. ಒಟ್ನಲ್ಲಿ ಅಲ್ಲಿ ನಡೆದಿರುವ ಅಕ್ರಮ, ಅನ್ಯಾಯ, ಅತ್ಯಾಚಾರಗಳಿಗೆ ಕಾನೂನಿನ ಕುಣಿಕೆ ಇಲ್ಲ. ಈಗ ಇಂತಹದ್ದೇ ಇನ್ನೊಂದು ಸ್ಫೋಟಕ ವಿಚಾರವನ್ನ ನಿಮ್ಮ ಫೋಕಸ್ ಟಿವಿ ಬ್ರೇಕ್ ಮಾಡ್ತಾ ಇದೆ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ನಿಶ್ಚಿತ. ಅದೊಂದು ಭೀಕರ ಭಯಂಕರ ಬಂಗ್ಲೆಗುಡ್ಡೆ. ಇದೊಂದು ಮತ್ತೊಮ್ಮೆ ದೊಡ್ಡವರ ಸಾಚಾತನ ಪ್ರಶ್ನೆ ಮಾಡುವಂತಹ ವರದಿ. ಆ ಗುಡ್ಡಗೆ ಯಾರೂ ಹೋಗುವಂತಿಲ್ಲ, ಸುಳಿದಾಡುವಂತಿಲ್ಲ. ಆತ್ಮಹತ್ಯೆ ಸ್ಪಾಟ್ ಬಂಗ್ಲೆಗುಡ್ಡೆ ಬಗ್ಗೆ ಕತೆ ಕಟ್ಟಿದ್ಯಾರು? ಶವಗಳೆಲ್ಲ ಅನಾಥ, ಹೆಸರಿಲ್ಲ, ಗುರುತು ಪತ್ತೆ ಇಲ್ಲ. ಚಿಕ್ಕ ಮಕ್ಕಳ, ಹಿಂದೂ ಮಹಿಳೆಯರ ಶವದ ರಹಸ್ಯ. ಅದು ಭಯಾನಕ ಬಂಗ್ಲೆಗುಡ್ಡೆ. ಅಲ್ಲಿ ಯಾರೂ ಹೋಗುವಂತಿಲ್ಲ. ಬಂಗ್ಲೆಗುಡ್ಡಗೆ ಯಾವ ಕೂಲಿ ಕಾರ್ಮಿಕರು, ಸಾರ್ವಜನಿಕರು, ಧರ್ಮಸ್ಥಳ ನಿವಾಸಿಗಳು ಹೋಗಲೇಬಾರದು. ಅದು ಅಪಾಯಕಾರಿ ಸ್ಥಳ. ಅಲ್ಲಿ ಯಾರೂ ಹೋಗದಂತೆ ನೋಡ್ಕೊಳ್ಬೇಕು ಅಂತ ಚಿನ್ನಯ್ಯನಿಗೆ ದೇವಸ್ಥಾನದ ಮುಖ್ಯಸ್ಥರು ತಿಳಿಸಿರ್ತಾರೆ ಅಂತ ವಿಚಾರಣೆ ವೇಳೆ ಎಸ್ಐಟಿಗೆ ಚಿನ್ನಯ್ಯ ತಿಳಿಸ್ತಾರೆ ಅನ್ನುವಂತಹ ಅತಿ ಭಯಾನಕ ಸುದ್ದಿ ಈಗ ಹೊರಬಿದ್ದಿದೆ. ಈ ಕುರಿತು ಖಾಸಗಿ ಸುದ್ದಿ ಸಂಸ್ಥೆ ವರದಿ ಮಾಡಿದ್ದು, ಧರ್ಮಸ್ಥಳ ಬುರುಡೆ ಪ್ರಕರಣಕ್ಕೆ ರೋಚಕ ಟ್ವಿಸ್ಟ್ ಸಿಕ್ಕಿದೆ. ಬಂಗ್ಲೆಗುಡ್ಡೆ ಮರ್ಡರ್ ಮಿಸ್ಟ್ರಿಯ ಭಯಾನಕತೆಯ ಕುರಿತು ಎಸ್ಐಟಿ ಈಗ ಹೆಚ್ಚಿನ ಮಾಹಿತಿಯನ್ನ ಕಲೆ ಹಾಕ್ತಾ ಇದೆ. ಬಂಗ್ಲೆಗುಡ್ಡ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಸ್ಥಳ ಅಂತ ಧರ್ಮಸ್ಥಳ ಗ್ಯಾಂಗ್ ಸುಳ್ಳಿನ ಮೇಲೆ ಸುಳ್ಳನ್ನ ಹೇಳಿತ್ತು. ಅದೊಂದು ಸೂಸೈಡ್ ಪಾಯಿಂಟ್ ಅಂತ ಬ್ರ್ಯಾಂಡ್ ಮಾಡೋದಕ್ಕೆ ಪ್ರಯತ್ನ ಮಾಡಿತ್ತು. ಆದ್ರೆ ಧರ್ಮಸ್ಥಳದ ದೊಡ್ಡವರ ಸಣ್ಣತನ, ದಾರ್ಶನಿಕರ ನೀಚತನ ಈಗ ಜನರೆದುರು ಪರದೆ ಕಳಚಿಕೊಳ್ತಾ ಇದೆ. ಬಂಗ್ಲೆಗುಡ್ಡೆ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಸ್ಥಳ ಎಂಬಂತಹ ಮಾತನ್ನ ಎಸ್ಐಟಿ ಈಗ ಸ್ಪಷ್ಟವಾಗಿ ನಿರಾಕರಿಸಿದೆ.
ಬಂಗ್ಲೆಗುಡ್ಡೆಯಲ್ಲಿ ನಡೆದಿರಬಹುದಾದ ವಿಚಿತ್ರ ಆಚರಣೆ ಕುರಿತು ತನಿಖೆಯನ್ನ ಮಾಡ್ತಾ ಇದೆ. ಆ ಸ್ಥಳದಲ್ಲಿ ಚಿಕ್ಕ ಮಗುವಿನ ಮತ್ತು ಇತರ ಬುರುಡೆ ಹಾಗೆ ಅಸ್ಥಿ ಪಂಜರದ ಭಾಗಗಳು ಬಿಡಿ ಬಿಡಿಯಾಗಿ ದೊರೆತಿದೆ. ಅವೆಲ್ಲ ಆತ್ಮಹತ್ಯೆ ಅಲ್ಲ ಅನ್ನುವಂತಹ ತೀರ್ಮಾನಕ್ಕೆ ಎಸ್ಐಟಿ ಬಂದಿದೆ. ಬಂಗ್ಲೆಗುಡ್ಡದ ಬಿಭತ್ಸ ಘಟನೆಗಳು ಯಾವುದೋ ಹತ್ಯಾಕಾಂಡದ ಕುರುಹುಗಳನ್ನ ಬಿಂಬಿಸ್ತಾ ಇವೆ. ಅಲ್ಲಿಯ ಒಂದೊಂದು ಮರದ ಮೇಲೂ ಒಂದೊಂದು ರಕ್ತ ಚರಿತ್ರೆ ಇದೆ. ಇವೆಲ್ಲ ಆತ್ಮಹತ್ಯೆ ಅಲ್ಲ, ಬದಲಾಗಿ ಬೇರೆಯದ್ದೇ ನಿಗೂಢ ಕಾರಣವನ್ನ ತಿಳಿಸುತ್ತೆ ಅಂತ ಎಸ್ಐಟಿ ನಂಬಲರ್ಹ ಮೂಲಗಳು ತಿಳಿಸಿದೆ. ಹಾಗಾದ್ರೆ ಏನದು ಬಂಗ್ಲೆಗುಡ್ಡೆಯ ರಹಸ್ಯ? ಅಲ್ಲಿ ಅಷ್ಟೊಂದು ಶವಗಳು ಇರೋದಕ್ಕೆ ಕಾರಣವಾದ್ರೂ ಏನು? ಆತ್ಮಹತ್ಯೆ ಅಲ್ಲ ಅಂತ ಅಂದ್ರೆ ಅವೆಲ್ಲ ಬಲಿಗಾಗಿ ನಡೆದಿರುವಂತಹ ಹತ್ಯೆಗಳ? ಈ ಕುರಿತು ಯಾವ ರೀತಿಯ ತೀರ್ಮಾನಕ್ಕೆ ಎಸ್ಐಟಿ ಬರುತ್ತೆ ಅಂತ ಹೇಳಿ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಇವತ್ತಿನ ಎಕ್ಸ್ಕ್ಲೂಸಿವ್ ಅಪ್ಡೇಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.